ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಹಿನ್ನೆಲೆಯಲ್ಲಿ ಹಾಸನದಲ್ಲಿ ಪೆನ್ಡ್ರೈವ್ ಹಂಚಿದವರಿಗೆ ಈಗ ಢವಢವ ಶುರುವಾಗಿದೆ. ಪೆನ್ಡ್ರೈವ್ ಹಂಚಿದ್ದ ಬಗ್ಗೆ ಚಾರ್ಜ್ ಶೀಟ್ ಸಲ್ಲಿಕೆಗೆ ಎಸ್ಐಟಿ ಈಗ ನಿರ್ಧಾರವನ್ನು ಮಾಡಿದೆ. ಸದ್ಯ ಎಫ್ಎಸ್ಎಲ್ ವರದಿಗಾಗಿ ಎಸ್ಐಟಿ ಟೀಮ್ ಕಾಯ್ತಾ ಇದೆ. ಪ್ರಜ್ವಲ್ಲು ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂಥ ಆರೋಪ ಸಾಬೀತಾಯಿತು, ದೋಷಿ ಅಂತಾಯಿತು, ಜೀವಾವಧಿ ಶಿಕ್ಷೆ ಕೂಡ ಆಯಿತು. ಆದರೆ ಆ ಪೆನ್ಡ್ರೈವ್ ಹಂಚಿದವ್ರಿಗೆ ಶಿಕ್ಷೆ ಆಗಬೇಕಲ್ವ? ಆಗಲೇಬೇಕು. ಆ ರೀತಿ ಒತ್ತಾಯಗಳು ಬರ್ತಾ ಇದೆ. ಕಾನೂನು ಮೇಲೆ ನಂಬಿಕೆ ಇನ್ನೂ ಜಾಸ್ತಿ ಆಗುತ್ತೆ. ಯಾಕಂದರೆ ಒಂದು ಕಡೆ ಆಯ್ತು, ಈಗ ಇನ್ನೊಂದು ಕಡೆ ಬೇಕಲ್ವಾ? 2ರಿಂದ 3 ವಾರದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋಕೆ ನಿರ್ಧಾರ ಮಾಡಿದ್ದಾರೆ. ಹಾಸನ ಸೆನ್ ಪೊಲೀಸ್ ಠಾಣೆಯಲ್ಲಿ 5ರ ಮೇಲೆ ಎಫ್ಐಆರ್ ದಾಖಲಾಗಿತ್ತು. ಪ್ರಕರಣ ಸಂಬಂಧ ತಮ್ಮಯ್ಯ ನೇತೃತ್ವದಲ್ಲಿ ತನಿಖೆ ನಡೆದಿತ್ತು. ಕೇಸ್ ಸಂಬಂಧ ಕೆಲವರನ್ನ ವಶಕ್ಕೆ ಪಡೆದು ಎಸ್ಐಟಿ ಅವರು ತನಿಖೆಯನ್ನ ಮಾಡಿದ್ರು. ಈಗ BK Singh ಅವರು ಹೇಳಿದ್ದಾರೆ, ಸಿಐಡಿ ಎಡಿಜಿಪಿ ಅವರು, ಆ ಪೆನ್ಡ್ರೈವ್ ಹಂಚಿದವರ ವಿರುದ್ಧವೂ ಕೂಡ ಕಾನೂನಾತ್ಮಕವಾಗಿ ಕ್ರಮ ಆಗೇ ಆಗುತ್ತೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಸಾವಿರಾರು ವಿಡಿಯೋಗಳು, ಫೋಟೋಗಳು ವೈರಲ್ ಆಗಿದ್ವು. ಜೊತೆಗೆ ಪೆನ್ಡ್ರೈವ್ ಹಾಸನದ ಬೀದಿ ಬೀದಿಯಲ್ಲಿ ಹಂಚಿದ್ರಂತೆ. ಲಕ್ಷಾಂತರ ಪೆನ್ಡ್ರೈವನ್ನು ರೆಡಿ ಮಾಡಿದ್ರಂತೆ. ಆ ಪೆನ್ಡ್ರೈವ್ ಫ್ಯಾಕ್ಟ್ರಿ ಎಲ್ಲಿ ರೆಡಿ ಆಯಿತು? ಪ್ರಭಾವಿಗಳ ಹೆಸರು ಕೂಡ ಕೇಳಿ ಬಂದಿತ್ತು ಆ ಟೈಮ್ನಲ್ಲಿ, ಯಾರ್ಯಾರ್ದು ಆಪ್ತರು. ಹಾಗೆಯೇ ಈಗ ಯಾರ್ಯಾರೆಲ್ಲ ಮತ್ತೆ ಜೈಲಿಗೆ ಹೋಗ್ತಾರೋ ಕಂಬೆಣಿಸ್ತಾರೋ ನೋಡಬೇಕೀಗ. ನೂರಾರು ಹೆಣ್ಣು ಮಕ್ಕಳ ಮಾನಹರಣವನ್ನು ಮಾಡಿದರು. ಆಯಿತು, ಪ್ರಜ್ವಲ್ ಅತ್ಯಾಚಾರ ಎಸಗಿದ್ದಾರೆ, ಓಕೆ. ಆ ವಿಡಿಯೋವನ್ನು ಹಂಚಿದ್ದು ಕೂಡ, ಶೇರ್ ಮಾಡಿದ್ದು ಕೂಡ ತಪ್ಪು. ಯಾರು ಮೂಲ ಇದಕ್ಕೆ ಕಾರಣ? ಅದಾದಮೇಲೆ ಇಡೀ ರಾಜ್ಯದ ಜನ ನೋಡಿದ್ದಾರೆ, ಎಲ್ಲರ ಮೊಬೈಲ್ನಲ್ಲಿ ಹರಿದಾಡ್ತಾ ಇದ್ವು ವಿಡಿಯೋಗಳು, ರಾರಾಜಿಸ್ತಾ ಇದ್ವು. ಅವ್ರಿಗೂ ಕೂಡ ಕಠಿಣ ಶಿಕ್ಷೆ ಆಗಬೇಕು.
ನಲ್ಲಿ ಇರ್ತಕ್ಕಂಥ IT act ಏನಿದೆ, ಮಾತ್ರ ವಿಡಿಯೋ ರಿಕಾರ್ಡಿಂಗ್ ಮಾಡೋದು ವರ್ಗೆ. ವಿಡಿಯೋ ರಿಕಾರ್ಡಿಂಗ್ ಮಾಡಿಕೊಂಡು ಅದು ಪೆನ್ ಡ್ರೈವ್ನಲ್ಲಿ ಹಾಕಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದು ಅದು ಹಾಸನ್ ಕೇಸು. ಅದರಲ್ಲಿ ತಾವು ನೋಡಿ, ಚಾರ್ಜ್ ಶೀಟ್ ನೋಡಿದ ನಂತರ ತಮಗೆ ಗೊತ್ತಾಗುತ್ತೆ ಯಾರು ಆರೋಪಿ ಇದ್ದಾರೆ, ಯಾರು ಇಲ್ಲ. ಅದು ಇಲ್ಲಿ ನಾವು ಹೇಳಂಗಿಲ್ಲ. ಚಾರ್ಜ್ ಶೀಟ್ ಆದ ಕೂಡಲೇ ತಮ್ಮೆಲ್ಲರಿಗೂ ಗೊತ್ತಾಗುತ್ತೆ. ಚಾರ್ಜ್ ಶೀಟ್ ತಾವು ನೋಡಿ ಶಾರ್ಟ್ಲಿ, ಅದರಲ್ಲಿ ತಮ್ಗೆ ಎಲ್ಲರಿಗೂ ಗೊತ್ತಾಗುತ್ತೆ ಯಾರ್ಯಾರು ಇದ್ದಾರೆ. ಇದೇ ಪ್ರಕಾರ ಅದು ಚಾರ್ಜ್ ಶೀಟ್ ಇರುತ್ತದೆ. 1-2 ವೀಕ್ ಅಷ್ಟೇ. ಫೈನಲ್ ನಾವು ನಡೀತಾ ಇದೆ. 2 ವೀಕ್ನಲ್ಲಿ ಚಾರ್ಜ್ ಶೀಟ್ ಮಾಡ್ತೀವಿ ಎಲ್ಲ. ಆ ಟೈಮ್ ತಾವು ನೋಡಿ ಗೊತ್ತಾಗುತ್ತೆ ಯಾರ್ಯಾರಿದ್ದಾರೆ ಇದರಲ್ಲಿ. IT act ಇದರಲ್ಲಿ ಇರ್ತಕ್ಕಂಥ.
ಪ್ರಜ್ವಲ್ ರೇವಣ್ಣಗೆ ಜೀವನ ಪರ್ಯಂತ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ಇನ್ನು ಪ್ರಜ್ವಲ್ಗೆ ಸಜಾ ಕೈದಿ ನಂಬರ್ ಕೊಟ್ಟಿದ್ದಾರೆ ಜೈಲು ಅಧಿಕಾರಿಗಳು, ಅಂದರೆ ಅಧಿಕೃತ ಸಜಾ ಕೈದಿ ಅಂತ. ಇಲ್ಲಿವರೆಗೂ ಆರೋಪಿಯವರು, ಆರೋಪಿ ಟ್ರಯಲ್ ನಡೀತಾ ಇತ್ತು, ಜೈಲಲ್ಲಿದ್ದರು, ಸ್ಪೆಷಲ್ ಸೆಲ್ ಕೂಡ ಇತ್ತು. ಈಗ ನಾರ್ಮಲ್ ಖೈದಿ ಥರ ಅಲ್ಲಿರಬೇಕಾಗುತ್ತೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಖೈದಿ ನಂಬರ್ 15528 ಇಂದು ಬೆಳಗ್ಗೆ ಖೈದಿ ನಂಬರ್ ಕೊಟ್ಟಿದ್ದಾರೆ ಅಧಿಕಾರಿಗಳು. ಇನ್ನು ನಿನ್ನೆ ರಾತ್ರಿ ಜೈಲಲ್ಲಿ ಪ್ರಜ್ವಲ್ ರೇವಣ್ಣ ಕಣ್ಣೀರು ಹಾಕೊಂಡ್ಬಿಟ್ಟಿದ್ರು. ನೋವಾಗೇ ಆಗುತ್ತೆ.
ಜೀವಾವಧಿ ಅಂದರೆ ಜೀವ ಇರೋವರೆಗೂ ಜೈಲಲ್ಲಿ ಇರಬೇಕಂತ ಹೇಳಿದ್ರೆ ಆತ ಎಂಥ ವ್ಯಕ್ತಿಯಾದರೂ ಕೂಡ, ತಪ್ಪು ಮಾಡಿದರೂ ಕೂಡ ಅದು ಪಶ್ಚಾತ್ತಾಪ ಕಾಡೇ ಕಾಡುತ್ತೆ. ರಾತ್ರಿ ವೈದ್ಯರು ಭೇಟಿ ಕೊಟ್ಟು ಆರೋಗ್ಯ ತಪಾಸಣೆ ಮಾಡಿದ್ದಾರೆ. ಆರೋಗ್ಯ ತಪಾಸಣೆ ವೇಳೆ ಪ್ರಜ್ವಲ್ ಕಣ್ಣೀರು ಹಾಕ್ತಾ ಇದ್ರು. ಕಡಿಮೆ ಆಗ್ತಾ ಇಲ್ಲ, ಕೋರ್ಟ್ನಲ್ಲೂ ಕಣ್ಣೀರು ಹಾಕಿದ್ರು, ಜೈಲಲ್ಲೂ ಕೂಡ ಕಣ್ಣೀರು. ಆ ನೋವಿದೆ ಅಲ್ವಾ, ಅದು ನಿಜಕ್ಕೂ ಒಂದು ಬರಸಿಡಿಲದು, ಕನಸಿನಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಅಲ್ಲಿ ಪ್ರಜ್ವಲ್ ಸಿಬ್ಬಂದಿ ಬಳಿ ಕೂಡ ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ಈಗ 34 ವರ್ಷ, ಇನ್ನೂ ಬಾಳಿ ಬದುಕಬೇಕಾದಂಥ, ಇನ್ನೂ ರಾಜಕೀಯದಲ್ಲಿ ಉನ್ನತ ಹುದ್ದೆಗೇರುವಂಥ ಕನಸು ಎಲ್ಲ ಕಂಡಿದ್ರು, ಎಲ್ಲ ಹೋಗ್ಬಿಡ್ತು. ಹಾಗಾಗಿನೇ ಇನ್ನು ಹೈಕೋರ್ಟ್ ಮೆಟ್ಲಿರುವುದಾಗಿ ಪ್ರಜ್ವಲ್ ಹೇಳ್ಕೊಂಡಿದ್ದಾರಂತೆ. ಜೈಲಿನ ವಿಶೇಷ ಭದ್ರತಾ ಕೊಠಡಿಯಲ್ಲಿ ಸದ್ಯಕ್ಕೆ ಪ್ರಜ್ವಲ್ ಇದ್ದಾರೆ. ಜೊತೆಗೆ ಪ್ರಜ್ವಲ್ಗೆ ಜೈಲಿನ ಡ್ರೆಸ್ ಕೋಡ್ ಕೂಡ ಅನ್ವಯ ಆಗುತ್ತೆ. ಸಜಾ ಕೈದಿಗೆ ಆ ಬಟ್ಟೆಯನ್ನು ಧರಿಸಬೇಕಾದಂಥ ಒಂದು ಪರಿಸ್ಥಿತಿ ಬಂದಿದೆ. ವೈಟ್ ಆ್ಯಂಡ್ ವೈಟು ಹೇಗೆ ಕೈದಿಗಳಿರ್ತಾರೋ ಅದರ ಪ್ರಕಾರ, ಅಂದರೆ ಅವರ ಥರನೇ ಇನ್ಮೇಲೆ ಪ್ರಜ್ವಲ್ ಪರಪ್ಪನ ಅಗ್ರಹಾರದಲ್ಲಿ ತಮ್ಮ ಜೀವನವನ್ನು ಕಳಿಬೇಕಾಗತ್ತೆ. ಅದರ ಜೊತೆಗೆ ಹೈಕೋರ್ಟ್ ಮೊರೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಸಾಮಾನ್ಯವಾಗಿ ಅವಕಾಶ ಇದ್ದೇ ಇದೆ, ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ. ಆದರೆ ಅಂತಿಮವಾಗಿ ಈಗ ಜೀವಾವಧಿ ಅಂತೂ ಆಗಿದೆ ವಿಶೇಷ ನ್ಯಾಯಾಲಯದಿಂದ, ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ. ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ಬೋದು, ಎಲ್ರಿಗೂ ಕೂಡ ಅದರಲ್ಲಿ ಕಾನೂನಲ್ಲಿ ಅವಕಾಶಗಳಿದ್ದಾವೆ.